Om Shanti Om. I'm a peaceful soul.
ಓಂ ಶಾಂತಿ. ಮುರಳಿಯ ದಿನಾಂಕ 3-8-2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ದಿನಾಂಕ 28-3-2006. ತಂದೆ ತಿಳಿಸುತ್ತಾರೆ, ವಿಶ್ವದ ಆತ್ಮಗಳನ್ನು ದುಃಖದಿಂದ ಬಿಡಿಸಲು ಮನಸಾ ಸೇವೆಯನ್ನು ಹೆಚ್ಚಿಸಿ ಸಂಪನ್ನ ಮತ್ತು ಸಂಪೂರ್ಣರಾಗಿ. ಈ ದಿನ ಸರ್ವ ಖಜಾನೆಗಳ ಮಾಲೀಕ ಬಾಪ್ದಾದ ತನ್ನ ನಾಲ್ಕು ಕಡೆಯ ಎಲ್ಲ ಖಜಾನೆಗಳಿಂದ ಸಂಪನ್ನರಾದ ಮಕ್ಕಳನ್ನು ನೋಡುತ್ತಿದ್ದೇವೆ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಸರ್ವ ಖಜಾನೆಗಳಿಂದ ಮಾಲೀಕರನ್ನಾಗಿ ಮಾಡಿದ್ದೇವೆ. ಕೊಡುವಂತಹವರು ಒಬ್ಬರೇ. ಎಲ್ಲರಿಗೂ ಒಂದೇ ರೀತಿ ಸರ್ವ ಖಜಾನೆಗಳನ್ನು ಕೊಟ್ಟಿದ್ದೇವೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು ಕೊಟ್ಟಿಲ್ಲ ಏಕೆ? ತಂದೆಯು ಅಪರಿಮಿತ ಖಜಾನೆಗೆ ಮಾಲೀಕನಾಗಿದ್ದಾರೆ. ಬೇಹದಿನ ಖಜಾನೆಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಮಗುವು ಅಪರಿಮಿತ ಖಜಾನೆಗೆ ಮಾಲೀಕನಾಗಿದ್ದಾರೆ. ಬಾಬ್ದಾದರವರು ಸರ್ವ ಮಕ್ಕಳಿಗೆ ಒಂದೇ ರೀತಿಯಾಗಿ ಕೊಟ್ಟಿದ್ದೇವೆ. ಆದರೆ ಧಾರಣೆ ಮಾಡುವಂಥವರು ಕೆಲವರು ಸರ್ವ ಖಜಾನೆಗಳನ್ನು ಧಾರಣೆ ಮಾಡುವವರಾಗಿದ್ದಾರೆ ಮತ್ತು ಕೆಲವರು ಯಥಾಶಕ್ತಿ ಧಾರಣೆ ಮಾಡುವವರಾಗಿದ್ದಾರೆ. ಕೆಲವರು ನಂಬರ್ 1 ಮತ್ತು ಕೆಲವರು ನಂಬರ್ ವಾರ್ ಆಗಿದ್ದಾರೆ. ಯಾರು ಎಷ್ಟೇ ಧಾರಣೆ ಮಾಡಿದರೂ ಅವರ ಚಹರೆಯಿಂದ, ನಯನಗಳಿಂದ ಖಜಾನೆಗಳ ನಶೆ ಸ್ಪಷ್ಟವಾಗಿ ಕಂಡುಬರುತ್ತದೆ. ಖಜಾನೆಯಿಂದ ಸಂಪನ್ನನಾಗಿರುವ ಆತ್ಮನ ಚಹರೆ ನಯನಗಳಿಂದ ಸಂಪನ್ನತೆಯು ಕಂಡುಬರುತ್ತದೆ. ಹೇಗೆ ಸ್ಥೂಲ ಖಜಾನೆಯನ್ನು ಪ್ರಾಪ್ತಿ ಮಾಡಿಕೊಂಡಿರುವಂತಹ ಆತ್ಮಗಳ ಚಲನೆಯಿಂದ, ಚಹರೆಯಿಂದ ಕಂಡುಬರುತ್ತದೆ. ಅದೇ ರೀತಿ ಇದು ಅವಿನಾಶಿ ಖಜಾನೆಯ ನಶೆಯಾಗಿದೆ. ಖುಷಿಯು ಸ್ಪಷ್ಟವಾಗಿ ಕಂಡುಬರುತ್ತದೆ. ಸಂಪನ್ನತೆಯು ಹೆಮ್ಮೆಯು ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡುತ್ತದೆ. ಎಲ್ಲಿ ಈಶ್ವರ್ಯ ಹೆಮ್ಮೆ ಇದೆ ಅಲ್ಲಿ ಚಿಂತೆ ಇರಲು ಸಾಧ್ಯವಿಲ್ಲ. ನಿಶ್ಚಿಂತ ಚಕ್ರವರ್ತಿ ದುಃಖರಹಿತ ಪ್ರಪಂಚಕ್ಕೆ ಚಕ್ರವರ್ತಿಗಳಾಗಿ ಬಿಡುತ್ತಾರೆ. ಅಂದಾಗ ತಾವೆಲ್ಲರೂ ಸಹ ಈಶ್ವರ್ಯ ಸಂಪನ್ನತೆಯ ಖಜಾನೆಯುಳ್ಳವರು, ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಲ್ಲವೇ? ದುಃಖರಹಿತ ಪ್ರಪಂಚಕ್ಕೆ ಚಕ್ರವರ್ತಿಗಳಾಗಿದ್ದೀರಲ್ಲವೇ? ಏನಾದರೂ ಚಿಂತೆ ಇದೆಯೇ? ಏನಾದರೂ ದುಃಖವಿದೆಯೇ? ಏನಾಗುತ್ತದೆಯೋ ಹೇಗಾಗುತ್ತದೆಯೋ ಇದರದ್ದು ಚಿಂತೆ ಇಲ್ಲವೇ? ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿರುವವರು ತಿಳಿದುಕೊಂಡಿದ್ದೀರಿ, ಏನಾಗುತ್ತದೆಯೋ ಅದು ಒಳ್ಳೆಯದೇ ಆಗುತ್ತದೆ. ಏನು ಆಗುವುದಿದೆಯೋ ಅದು ಸಹ ಇನ್ನೂ ಒಳ್ಳೆಯದೇ ಆಗಿದೆ. ಏಕೆ?
ಸರ್ವಶಕ್ತಿವಂತ ತಂದೆಯು ಜೊತೆಗಾರನಾಗಿದ್ದಾರೆ. ಅವರ ಜೊತೆಯಲ್ಲಿರುವವರಾಗಿದ್ದೀರಿ. ಪ್ರತಿಯೊಬ್ಬರಿಗೂ ಹೆಮ್ಮೆ ಇದೆ, ಬಾಪ್ದಾದ ಸದಾ ನಮ್ಮ ಹೃದಯದಲ್ಲಿರುತ್ತಾರೆ ಮತ್ತು ನಾವು ಸದಾ ತಂದೆಯ ಹೃದಯದಲ್ಲಿರುತ್ತೇವೆ. ಅಂದಾಗ ಈ ನಶೆ ಇದೆಯಲ್ಲವೇ? ಯಾರು ಹೃದಯ ಸಿಂಹಾಸನ ರೂಢದಾರಾಗಿದ್ದೀರಿ ಅವರ ಸಂಕಲ್ಪವೇನು ಸ್ವಪ್ನದಲ್ಲಿಯೂ ಸಹ ದುಃಖದ ಅಲೆಯೂ ಬರಲು ಸಾಧ್ಯತೆ ಇಲ್ಲ. ಏಕೆ? ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರುತ್ತಾರೆ. ಯಾವುದು ತುಂಬಿರುತ್ತದೆ ಅದು ತುಳುಕುವುದಿಲ್ಲ. ಅಂದಾಗ ನಾಲ್ಕೂ ಕಡೆಯ ಮಕ್ಕಳ ಸಂಪನ್ನತೆಯನ್ನು ನೋಡುತ್ತಿದ್ದೇವೆ. ಪ್ರತಿಯೊಬ್ಬರ ಜಮಾದ ಖಾತೆಯನ್ನು ಬಾಪ್ದಾದ ಪರಿಶೀಲನೆ ಮಾಡಿದೆವು. ಖಜಾನೆಯಂತೂ ಅಪರಿಮಿತವಾಗಿ ಸಿಕ್ಕಿದೆ. ಆದರೆ ಏನು ಸಿಕ್ಕಿದೆಯೋ ಆ ಖಜಾನೆಯನ್ನು ಕಾರ್ಯದಲ್ಲಿ ಉಪಯೋಗಿಸುತ್ತಾ ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ ಅಥವಾ ಸಿಕ್ಕಿರುವ ಖಜಾನೆಯನ್ನು ಕಾರ್ಯದಲ್ಲಿ ತೊಡಗಿಸಿದ್ದಾರೆ, ಆದರೆ ಇನ್ನೂ ವೃದ್ಧಿ ಮಾಡಿಕೊಂಡಿದ್ದಾರೆಯೇ? ಎಷ್ಟು ಪರ್ಸೆಂಟೇಜ್ನಲ್ಲಿ ಪ್ರತಿಯೊಬ್ಬರ ಖಾತೆಯಲ್ಲಿ ಜಮಾ ಆಗಿದೆ? ಏಕೆಂದರೆ ಈ ಖಜಾನೆಯು ಕೇವಲ ಈ ಸಮಯಕ್ಕಾಗಿ ಅಲ್ಲ, ಈ ಖಜಾನೆಯು ಭವಿಷ್ಯದಲ್ಲಿಯೂ ಜೊತೆಯಲ್ಲಿ ಬರಬೇಕಾಗಿದೆ. ಜಮಾ ಆಗಿರುವಂತಹದೇ ಜೊತೆಯಲ್ಲಿ ಬರುತ್ತದೆ. ಅಂದಾಗ ಪರ್ಸೆಂಟೇಜನ್ನು ನೋಡುತ್ತಿದ್ದೆವು. ಏನನ್ನು ನೋಡಿದೆವು? ಸೇವೆಯನ್ನಂತೂ ಎಲ್ಲ ಮಕ್ಕಳು ಯಥಾಯೋಗ ಅಥವಾ ಯಥಾಶಕ್ತಿ ಮಾಡುತ್ತಿದ್ದಾರೆ. ಆದರೆ ಸೇವೆಯ ಫಲ ಜಮಾ ಆಗುವುದರಲ್ಲಿ ಅಂತರವಾಗುತ್ತದೆ. ಕೆಲವು ಮಕ್ಕಳ ಜಮಾದ ಖಾತೆಯನ್ನು ನೋಡಿದೆವು. ಸೇವೆಯನ್ನು ಬಹಳ ಮಾಡುತ್ತಾರೆ, ಆದರೆ ಸೇವೆಯನ್ನು ಮಾಡಿದುದರ ಫಲ ಜಮಾ ಆಗಿಲ್ಲ. ಅದರ ಲಕ್ಷಣವಾಗಿದೆ, ಒಂದು ವೇಳೆ ಸೇವೆಯನ್ನು ಮಾಡುವಂತಹ ಆತ್ಮನು ಬಲೆ ಮನಸ್ಸಿನಿಂದ, ಮಾತಿನಿಂದ, ಕರ್ಮಣದಿಂದ ಮೂರರಲ್ಲಿಯೂ 100% ಅಂಕಗಳಿರುತ್ತದೆ. ಮೂರಕ್ಕೂ 100 ಅಂಕಗಳಿದೆ. ಸೇವೆಯನ್ನಂತೂ ಮಾಡಿದ್ದೀರಿ, ಆದರೆ ಸೇವೆಯನ್ನು ಮಾಡುವಂತಹ ಸಮಯ ಅಥವಾ ಸೇವೆಯ ನಂತರ ಸ್ವಯಂ ತಮ್ಮ ಮನಸ್ಸಿನಲ್ಲಿ ತಮ್ಮೊಂದಿಗೆ ಸಂತುಷ್ಟತೆ ಮತ್ತು ಜೊತೆಯಲ್ಲಿ ಯಾರ ಸೇವೆಯನ್ನು ಮಾಡಿದ್ದೀರಿ, ಯಾರು ಸೇವೆಯಲ್ಲಿ ಜೊತೆಗಾರರಾಗಿರುತ್ತಾರೆ ಅಥವಾ ಸೇವೆಯನ್ನು ಮಾಡುವಂಥವರನ್ನು ನೋಡುತ್ತೀರಿ, ಕೇಳುತ್ತೀರಿ, ಅವರು ಸಹ ಸಂತುಷ್ಟರಾಗಿದ್ದೇ ಆದರೆ ಜಮಾ ಆಯಿತೆಂದು ತಿಳಿದುಕೊಳ್ಳಿ. ಸ್ವಯಂನ ಸಂತುಷ್ಟತೆ ಸರ್ವರ ಸಂತುಷ್ಟತೆ, ಇಲ್ಲವೆಂದರೆ ಜಮದ ಖಾತೆಯಲ್ಲಿ ಕಡಿಮೆಯಾಗುತ್ತದೆ. ಯಥಾರ್ಥ ಸೇವೆಯ ವಿಧಿಯನ್ನು ಮೊದಲು ಸಹ ತಿಳಿಸಿಕೊಟ್ಟಿದ್ದೇವೆ. ಮೂರು ಮಾತು ವಿಧಿಪೂರ್ವಕವಾಗಿ ಇದ್ದಿದ್ದೇ ಆದರೆ ಜಮಾ ಆಗುತ್ತದೆ. ಅದನ್ನು ತಿಳಿಸಲಾಗಿದೆ. ಒಂದನೇದು ನಿಮಿತ್ತ ಭಾವ, ಎರಡನೇದು ನಿರ್ಮಾಣ ಭಾವ, ಮೂರನೇದು ನಿರ್ಮಲ ಸ್ವಭಾವ.
ನಿರ್ಮಲ ವಾಣಿ ಮತ್ತೆ ಭಾವ, ಭಾವನೆ ಮತ್ತು ಸ್ವಭಾವ. ಒಂದು ವೇಳೆ ಈ ಮೂರು ಮಾತಿನಲ್ಲಿ ಒಂದು ಮಾತು ಕಡಿಮೆ ಇದ್ದರೂ ಒಂದು ಇದೆ, ಎರಡಿಲ್ಲ, ಎರಡು ಇದೆ, ಒಂದು ಇಲ್ಲವೆಂದರೆ ಈ ಬಲಹೀನತೆಯು ಜಮದ ಪರ್ಸೆಂಟೇಜನ್ನು ಕಡಿಮೆ ಮಾಡುತ್ತದೆ. ಅಂದಾಗ 4 ಸಬ್ಜೆಕ್ಟ್ನಲ್ಲಿ ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ. 4 ಸಬ್ಜೆಕ್ಟ್ನಲ್ಲಿ ನನ್ನ ಖಾತೆಯು ಜಮಾ ಆಗಿದೆಯೇ? ಏಕೆ ಬಾಪ್ದಾದ ನೋಡಿದೆವು, ಕೆಲವರಲ್ಲಿ ಯಾವ 4 ಮಾತುಗಳನ್ನು ತಿಳಿಸಲಾಯಿತು, ಭಾವ, ಭಾವನೆಯ ಪ್ರಮಾಣ. ಕೆಲವು ಮಕ್ಕಳ ಸೇವೆಯ ಸಮಾಚಾರ ಬಹಳ ಇದೆ, ಆದರೆ ಜಮದ ಖಾತೆಯು ಕಡಿಮೆ ಇದೆ. ಪ್ರತಿಯೊಂದು ಖಜಾನೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜ್ಞಾನದ ಖಜಾನೆ ಅರ್ಥಾತ್ ಯಾವುದೆಲ್ಲ ಸಂಕಲ್ಪ ಕರ್ಮವನ್ನು ಮಾಡಿದ್ದೀರಿ, ಅದನ್ನು ಜ್ಞಾನಪೂರ್ಣರಾಗಿ ಮಾಡಿದ್ದೀರಾ? ಸಾಧಾರಣ ರೀತಿಯಲ್ಲಿರಲಿಲ್ಲವೇ? ಯೋಗ ಅರ್ಥಾತ್ ಸರ್ವಶಕ್ತಿಗಳ ಖಜಾನೆಯಿಂದ ಸಂಪನ್ನವಾಗಲಿ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ. ಪ್ರತಿದಿನ ದಿನಚರಿಯಲ್ಲಿ ಸಮಯ ಪ್ರಮಾಣ ಯಾವ ಶಕ್ತಿಯ ಅವಶ್ಯಕತೆ ಇದೆ, ಆ ಸಮಯ ಆ ಶಕ್ತಿ ಆದೇಶದನುಸಾರ ಇತ್ತೇ? ಮಾಸ್ಟರ್ ಸರ್ವಶಕ್ತಿವಂತನ ಅರ್ಥವೇ ಆಗಿದೆ ಮಾಲೀಕ. ಸಮಯ ಕಳೆದ ನಂತರ ಶಕ್ತಿಗಳನ್ನು ಯೋಚಿಸುತ್ತಲೇ ಇರುವುದು ಈ ರೀತಿ ಇಲ್ಲ. ಒಂದು ವೇಳೆ ಸಮಯದಲ್ಲಿ ಆದೇಶದಂತೆ ಶಕ್ತಿಯು ಪ್ರಕಟವಾಗಲಿಲ್ಲವೆಂದರೆ, ಯಾವಾಗ ಒಂದು ಶಕ್ತಿಯನ್ನೇ ಆದೇಶದಂತೆ ನಡೆಸಲು ಸಾಧ್ಯವಿಲ್ಲವೆಂದರೆ ನಿರ್ವಿಘ್ನ ರಾಜ್ಯದ ಅಧಿಕಾರಿ ಹೇಗೆ ಆಗುತ್ತೀರಿ? ಅಂದಾಗ ಶಕ್ತಿಗಳ ಖಜಾನೆಯನ್ನು ಎಷ್ಟು ಜಮಾ ಮಾಡಿಕೊಂಡಿದ್ದೀರಿ? ಯಾರು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸುತ್ತಾರೆ ಅದು ಜಮಾ ಆಗುತ್ತದೆ. ನನ್ನ ಖಾತೆಯು ಏನಾಗಿದೆ ಎಂದು ಪರಿಶೀಲನೆ ಮಾಡಿಕೊಳ್ಳುತ್ತಾ ನಡೆಯುತ್ತೀರಾ? ಏಕೆಂದರೆ ಬಾಬ್ದಾದರವರಿಗೆ ಎಲ್ಲ ಮಕ್ಕಳೊಂದಿಗೆ ಬಹಳ ಪ್ರೀತಿ ಇದೆ. ಬಾಬ್ದಾದರವರು ಎಲ್ಲ ಮಕ್ಕಳ ಜಮದ ಖಾತೆಯು ಸಂಪನ್ನವಾಗಿರಲಿ ಎಂದು ಬಯಸುತ್ತೇವೆ. ಧಾರಣೆಯಲ್ಲಿಯೂ ಸಹ ಧಾರಣೆಯ ಗುಪ್ತವಾಗಿದೆ. ಪ್ರತಿಯೊಂದು ಕರ್ಮವು ಗುಣ ಸಂಪನ್ನವಾಗಿರುತ್ತದೆ. ಯಾವ ಸಮಯ ಯಾವ ಗುಣದ ಅವಶ್ಯಕತೆಯೋ ಆ ಗುಣ ಚಹರೆ ಮತ್ತು ಚಲನೆಯಲ್ಲಿ ಪ್ರತ್ಯಕ್ಷವಾಗಿ ಕಂಡುಬರಲಿ. ಒಂದು ವೇಳೆ ಯಾವುದೇ ಗುಣದ ಕೊರತೆ ಇದ್ದರೆ, ಉದಾಹರಣೆಗೆ ಸರಳತೆಯ ಗುಣವು ಕರ್ಮದ ಸಮಯದಲ್ಲಿ ಅವಶ್ಯಕತೆ ಇದೆ, ಮಧುರತೆಯ ಅವಶ್ಯಕತೆ ಇದೆ. ಕಲೆ ಮಾತಿನಲ್ಲಿರಬಹುದು, ಕರ್ಮದಲ್ಲಿರಬಹುದು. ಒಂದು ವೇಳೆ ಮಧುರತೆ ಸರಳತೆಗೆ ಬದಲಾಗಿ ಸ್ವಲ್ಪವೇನಾದರೂ ಆವೇಶ ಅಥವಾ ಸುಸ್ತಿನ ಕಾರಣ ಮಧುರತೆ ಇಲ್ಲ, ಮಾತು ಮಧುರತೆ ಇಲ್ಲವೆಂದರೆ, ಚಹರೆಯು ಮಧುರವಾಗಿಲ್ಲವೆಂದರೆ, ಸೀರಿಯಸ್ ಆಗಿದ್ದರೆ ಗುಣ ಸಂಪನ್ನರೆಂದು ಹೇಳುವುದಿಲ್ಲ ಅಲ್ಲವೇ? ಎಂತಹದೇ ಸಂದರ್ಭವಿರಲಿ, ಆದರೆ ನನ್ನ ಯಾವ ಗುಣವಿದೆಯೋ ಆ ಗುಣವು ಪ್ರತ್ಯಕ್ಷವಾಗಬೇಕಾಗಿದೆ. ಈಗ ಸ್ವಲ್ಪವೇ ತಿಳಿಸುತ್ತಿದ್ದೇವೆ.
ಅದೇ ರೀತಿ ಸೇವೆಯಲ್ಲಿ ಎಲ್ಲದಕ್ಕಿಂತ ಒಳ್ಳೆಯ ಲಕ್ಷಣವು ಸೇವಾದಾರಿಯದಾಗಿದೆ. ಸ್ವಯಂ ಸಹ ಸದಾ ಹಗುರ, ಲೈಟ್ ಮತ್ತು ಖುಷಿಯಿಂದ ಕಂಡುಬರಲಿ. ಸೇವೆಯ ಫಲವಾಗಿದೆ ಖುಷಿ. ಒಂದು ವೇಳೆ ಸೇವೆಯನ್ನು ಮಾಡುತ್ತಾ ಖುಷಿಯು ಮಾಯವಾಯಿತೆಂದರೆ ಸೇವೆಯ ಖಾತೆಯು ಜಮಾ ಆಗುವುದಿಲ್ಲ. ಸೇವೆಯಲ್ಲಿ ಸಮಯವನ್ನು ತೊಡಗಿಸಿದಿರಿ, ಪರಿಶ್ರಮ ಪಟ್ಟಿದ್ದೀರೆಂದರೆ ಸ್ವಲ್ಪ ಪರ್ಸೆಂಟೇಜಿನಲ್ಲಿ ಅದು ಜಮಾ ಆಗುತ್ತದೆ, ವ್ಯರ್ಥವಾಗಿ ಹೋಗುವುದಿಲ್ಲ. ಆದರೆ ಎಷ್ಟು ಪರ್ಸೆಂಟೇಜಿನಲ್ಲಿ ಜಮಾ ಆಗಬೇಕೋ ಅಷ್ಟು ಆಗುವುದಿಲ್ಲ. ಹಾಗೆಯೇ ಸಂಬಂಧ ಸಂಪರ್ಕದ ಲಕ್ಷಣವಾಗಿದೆ. ಸಂಬಂಧ ಸಂಪರ್ಕದಲ್ಲಿ ಆಶೀರ್ವಾದದ ಪ್ರಾಪ್ತಿಯಾಗಲಿ. ಯಾರದೇ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಬಹಳ ಒಳ್ಳೆಯವರು ಎಂದು ಅವರ ಮನಸ್ಸಿನಿಂದ ತಮ್ಮ ಪ್ರತಿ ಆಶೀರ್ವಾದವೇ ಹೊರಬರಲಿ. ಹೊರಗಿನಿಂದ ಅಲ್ಲ, ಮನಪೂರ್ವಕವಾಗಿ ಆಶೀರ್ವಾದ ಬರಲಿ. ಒಂದು ವೇಳೆ ಆಶೀರ್ವಾದ ಪ್ರಾಪ್ತಿಯಾಗಿದೆ ಎಂದರೆ ಆಶೀರ್ವಾದ ಸಿಗುವುದು ಬಹಳ ಸಹಜ ಪುರುಷಾರ್ಥದ ಸಾಧನವಾಗಿದೆ. ಬಲೆ ಭಾಷಣ ಮಾಡಬೇಡಿ. ಮನಸಾ ಸೇವೆಯು ಅಷ್ಟು ಶಕ್ತಿಶಾಲಿಯಾಗಿಲ್ಲ. ಯಾವುದೇ ಹೊಸ ಹೊಸ ಯೋಜನೆ ಮಾಡಲು ಬರುವುದಿಲ್ಲವೆಂದರೂ ಪರವಾಗಿಲ್ಲ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನವಾಗಿದೆ. ಆಶೀರ್ವಾದ ತೆಗೆದುಕೊಳ್ಳಿ, ಆಶೀರ್ವಾದ ಕೊಡಿ. ಹೀಗೆ ಕೆಲವು ಮಕ್ಕಳ ಮನಸ್ಸಿನ ಸಂಕಲ್ಪವನ್ನು ಬಾಪ್ದಾದಾ ರೀಡ್ ಅಂದರೆ ಓದುತ್ತಾರೆ. ಕೆಲವು ಮಕ್ಕಳು ಸಮಯದನುಸಾರ ಪರಿಸ್ಥಿತಿಯನುಸಾರ ಕೇಳುತ್ತಾರೆ. ಆಕಸ್ಮಿಕವಾಗಿ ಕೆಲವರು ಕೆಟ್ಟ ಕರ್ಮವನ್ನು ಮಾಡುತ್ತಾರೆಂದರೆ ಅವರಿಗೆ ಆಶೀರ್ವಾದವನ್ನು ಹೇಗೆ ಕೊಡುವುದು? ಅವರನ್ನು ನೋಡಿದರೆ ಸಾಕು ಕೋಪ ಬರುತ್ತದೆ. ಆಶೀರ್ವಾದವನ್ನು ಹೇಗೆ ಕೊಡುವುದು? ಕ್ರೋಧದ ಮಕ್ಕಳು ಮೊಮ್ಮಕ್ಕಳು ಅನೇಕರಿದ್ದಾರೆ. ಆದರೆ ಅವರು ಕೆಟ್ಟ ಕರ್ಮ ಮಾಡಿದರೂ ಅದು ಕೆಟ್ಟದೇ ಆಗಿದೆ. ಅದು ಕೆಟ್ಟದಾಗಿದೆ ಎಂದು ನೀವು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಇದು ಒಳ್ಳೆಯದು. ನಿರ್ಣಯವನ್ನಂತೂ ಚೆನ್ನಾಗಿ ಮಾಡಿದ್ದೀರಿ ಮತ್ತು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಆದರೆ ಒಂದನೆಯದು ತಿಳಿದುಕೊಳ್ಳುವುದಾಗಿದೆ, ಇನ್ನೊಂದಾಗಿದೆ ಅವರ ಕೆಟ್ಟ ಕರ್ಮ, ಕೆಟ್ಟ ಮಾತನ್ನು ತನ್ನ ಹೃದಯದಲ್ಲಿ ಅಳವಡಿಸಿಕೊಳ್ಳುವುದು. ತಿಳಿದುಕೊಳ್ಳುವುದು ಹಾಗೂ ಅಳವಡಿಸಿಕೊಳ್ಳುವುದರಲ್ಲಿ ವ್ಯತ್ಯಾಸವಿದೆ. ಒಂದು ವೇಳೆ ನೀವು ಬುದ್ಧಿವಂತರಾದರೆ ಬುದ್ಧಿವಂತರು ಯಾವುದೇ ಕೊಳಕು ವಸ್ತುವನ್ನು ತನ್ನ ಹತ್ತಿರ ಇಟ್ಟುಕೊಳ್ಳುತ್ತಾರೆಯೇ? ಆದರೆ ಅದು ಕೆಟ್ಟದೇ ಆಗಿದೆ. ನಿಮ್ಮ ಹೃದಯದಲ್ಲಿ ಅದನ್ನು ಇಟ್ಟುಕೊಳ್ಳುವುದು ಅರ್ಥಾತ್ ನೀವು ಕೊಳಕು ವಸ್ತುವನ್ನು ನಿಮ್ಮ ಹತ್ತಿರ ಇಟ್ಟುಕೊಂಡು ಸಂಭಾಲನೆ ಮಾಡಿದ ಹಾಗೆ.
ತಿಳಿದುಕೊಳ್ಳುವುದೇ ಬೇರೆ, ಅಳವಡಿಸಿಕೊಳ್ಳುವುದೇ ಬೇರೆಯಾಗಿದೆ. ಬುದ್ಧಿವಂತರಾಗುವುದು ಸರಿಯಾಗಿದೆ, ಆದರೆ ಅದನ್ನು ಅಳವಡಿಸಿಕೊಳ್ಳಬಾರದು. ಇವರು ಇರುವುದೇ ಹೀಗೆ ಅಂದರೆ ಇದನ್ನು ಅಳವಡಿಸಿಕೊಂಡಂತೆ. ಈ ರೀತಿ ತಿಳಿದುಕೊಂಡು ವ್ಯವಹರಿಸುವುದು ಬುದ್ಧಿವಂತಿಕೆಯಲ್ಲ. ಬಾಪ್ದಾದ ಪರಿಶೀಲನೆ ಮಾಡಿದೆವು. ಈಗ ಸಮಯ ಸಮೀಪಕ್ಕೆ ಬರುವುದಲ್ಲ, ನೀವು ಸಮಯವನ್ನು ಸಮೀಪಕ್ಕೆ ತರಬೇಕಾಗಿದೆ. ಸ್ವಲ್ಪ ಸಿಗ್ನಲ್ ಕೊಡಿ, ಪರಿವರ್ತನೆಯಾಗಲು 10 ವರ್ಷ ಆಗುತ್ತದೆಯೇ? 20 ವರ್ಷ ಆಗುತ್ತದೆಯೇ? ಎಷ್ಟು ಸಮಯ ಹಿಡಿಸುತ್ತದೆ ಎಂದು ಕೆಲವು ಮಕ್ಕಳು ಕೇಳುತ್ತಾರೆ. ಅಂದಾಗ ತಂದೆ ಮಕ್ಕಳನ್ನು ಪ್ರಶ್ನೆ ಮಾಡುತ್ತಾರೆ. ತಂದೆಯನ್ನು ನೀವು ಬಹಳ ಪ್ರಶ್ನೆ ಮಾಡುತ್ತಾರೆ. ಈ ದಿನ ತಂದೆಯು ತಾವು ಮಕ್ಕಳನ್ನು ಪ್ರಶ್ನೆ ಮಾಡುತ್ತೇವೆ. ಸಮಯವನ್ನು ಸಮೀಪ ತರುವಂತವರು ಯಾರು? ಡ್ರಾಮಾ ಆಗಿದೆ, ಆದರೆ ಅದಕ್ಕೆ ನಿಮಿತ್ತರು ಯಾರು? ನಿಮ್ಮದು ಒಂದು ಹಾಡು ಸಹ ಇದೆ. ಯಾರು ಸ್ವರ್ಣಿಮ ಸೂರ್ಯನನ್ನು ತಡೆ ಹಿಡಿದಿದ್ದಾರೆ? ಈ ಗೀತೆ ಇದೆಯಲ್ಲವೇ? ಹಗಲನ್ನು ತರುವಂತವರು ಯಾರು? ವಿನಾಶಕಾರಿಗಳಂತೂ ವಿನಾಶ ಮಾಡಬೇಕು ಮಾಡಬೇಕೆಂದು ಚಡಪಡಿಸುತ್ತಿದ್ದಾರೆ. ಆದರೆ ನವನಿರ್ಮಾಣ ಮಾಡುವಂತವರು ಇಷ್ಟೊಂದು ಸಿದ್ಧರಾಗಿದ್ದೀರಾ? ಹಳೆಯದೆಲ್ಲವೂ ಸಮಾಪ್ತಿಯಾಯಿತೇ? ನವನಿರ್ಮಾಣವಾಗಲಿಲ್ಲವೆಂದರೆ ಏನು ಆಗುತ್ತದೆ? ಆದ್ದರಿಂದ ಬಾಬ್ದಾದರವರು ಈಗ ತಂದೆಗೆ ಬದಲಾಗಿ ಶಿಕ್ಷಕನ ರೂಪವನ್ನು ಧಾರಣೆ ಮಾಡಿದ್ದೇವೆ. ಹೋಮ್ವರ್ಕ್ ಕೊಟ್ಟಿದ್ದೇನಲ್ಲವೇ? ಹೋಮ್ವರ್ಕನ್ನು ಯಾರು ಕೊಡುತ್ತಾರೆ? ಶಿಕ್ಷಕ. ಕೊನೆಗೆ ಸದ್ಗುರುವಿನ ಪಾತ್ರವಿದೆ. ತಮ್ಮನ್ನು ತಾವೇ ಕೇಳಿಕೊಳ್ಳಿ, ಸಂಪನ್ನ ಹಾಗೂ ಸಂಪೂರ್ಣ ಸ್ಥಿತಿ ಎಷ್ಟರ ಮಟ್ಟಿಗೆ ತಲುಪಿದ್ದೀರಿ? ಶಬ್ದದಿಂದ ದೂರವಾಗುವುದು ಅಥವಾ ಶಬ್ದದಲ್ಲಿ ಬರುವುದು ಎರಡೂ ಒಂದೇ ಸಮಾನ ಇದೆಯೇ? ಹೇಗೆ ಶಬ್ದದಲ್ಲಿ ಬರುವುದು ಯಾವಾಗ ಬೇಕಾದರೂ ಸಹಜವಾಗಿದೆಯೋ ಹಾಗೆಯೇ ಶಬ್ದದಿಂದ ದೂರವಾಗುವುದು ಸಹ ಹೇಗೆ ಬೇಕಾದರೆ ಹಾಗೆಯೇ ಹೋಗಲು ಸಾಧ್ಯವಿದೆಯೇ? ಸೆಕೆಂಡಿನಲ್ಲಿ ಶಬ್ದದಲ್ಲಿ ಬರಲು ಸಾಧ್ಯವಿದೆ, ಸೆಕೆಂಡಿನಲ್ಲಿ ಶಬ್ದದಿಂದ ದೂರ ಹೋಗುವುದು ಇಷ್ಟು ಅಭ್ಯಾಸವಿದೆಯೇ? ಹೇಗೆ ಶರೀರದ ಮೂಲಕ ಯಾವಾಗ ಬೇಕೋ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ ಬರಲು ಸಾಧ್ಯವಿದೆಯಲ್ಲವೇ? ಹಾಗೆಯೇ ಮನಸ್ಸು ಬುದ್ಧಿಯ ಮೂಲಕ ಎಲ್ಲಿಗೆ ಬೇಕೋ ಯಾವಾಗ ಬೇಕೋ ಅಲ್ಲಿಗೆ ಹೋಗಿ ಬರಲು ಸಾಧ್ಯವಿದೆಯೇ? ಏಕೆಂದರೆ ಅಂತ್ಯದಲ್ಲಿ ತೇರ್ಗಡೆಯ ಅಂಕಗಳು ಯಾರಿಗೆ ಸಿಗುತ್ತದೆ ಎಂದರೆ ಯಾರು ಸೆಕೆಂಡ್ನಲ್ಲಿ ಹೇಗೆ ಬೇಕೋ ಎಲ್ಲಿಗೆ ಬೇಕೋ ಏನನ್ನು ಆದೇಶ ಮಾಡಲು ಬಯಸುತ್ತೀರೋ ಅದರಲ್ಲಿ ಸಫಲರಾಗಬೇಕು. ವಿಜ್ಞಾನಿಗಳು ಸಹ ಇದೇ ಪ್ರಯತ್ನ ಮಾಡುತ್ತಾರೆ. ಸಹಜವೂ ಆಗಬೇಕು ಮತ್ತು ಸಮಯವೂ ಸಹ ಕಡಿಮೆ ಇರಬೇಕು.
ಅಂದಾಗ ಇಂತಹ ಸ್ಥಿತಿ ಇದೆಯೇ? ನಿಮಿಷದವರೆಗೆ ಬಂದಿದ್ದೀರೋ, ಸೆಕೆಂಡಿನವರೆಗೆ ತಲುಪಿದ್ದೀರೋ? ಎಷ್ಟು ಸಮಯ ಹಿಡಿಸುತ್ತದೆ? ಹೇಗೆ ಲೈಟ್ ಹೌಸ್ ಮೈಟ್ ಹೌಸ್ ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಿದ ತಕ್ಷಣ ತಮ್ಮ ಲೈಟ್ ಹರಡುತ್ತದೆ, ಅದೇ ರೀತಿ ತಾವು ಲೈಟ್ ಹೌಸ್ ಆಗಿ ಸೆಕೆಂಡಿನಲ್ಲಿ ತಮ್ಮ ಲೈಟನ್ನು ನಾಲ್ಕು ಕಡೆ ಹರಡಲು ಸಾಧ್ಯವಿದೆಯೇ? ಒಂದು ಸ್ಥಾನದಲ್ಲಿ ಕುಳಿತು ಈ ಸ್ಥೂಲ ಕಣ್ಣುಗಳಿಂದ ದೂರದವರೆಗೂ ನೋಡಲು ಸಾಧ್ಯವಿದೆಯಲ್ಲವೇ? ತಮ್ಮ ದೃಷ್ಟಿ ಹರಿಸುತ್ತೀರಲ್ಲವೇ? ಅದೇ ರೀತಿ ಮೂರನೇ ನೇತ್ರದ ಮೂಲಕ ಒಂದು ಸ್ಥಾನದಲ್ಲಿ ಕುಳಿತು ನಾಲ್ಕು ಕಡೆ ವರದಾತ ವಿಧಾತನಾಗಿ ದೃಷ್ಟಿಯಿಂದ ಪರಿವರ್ತನೆ ಮಾಡಲು ಸಾಧ್ಯತೆಯೇ? ಈ ಎಲ್ಲ ಮಾತುಗಳಲ್ಲಿ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳುತ್ತಿದ್ದೀರಾ? ಮೂರನೆಯ ನೇತ್ರ ಇಷ್ಟೊಂದು ಸ್ಪಷ್ಟ ಮತ್ತು ಸ್ವಚ್ಛವಾಗಿದೆಯೇ? ಒಂದು ವೇಳೆ ಸ್ವಲ್ಪವೇನಾದರೂ ಬಲಹೀನತೆ ಇದ್ದರೆ ಕಾರಣವನ್ನು ಮೊದಲೇ ತಿಳಿಸಿದ್ದೇವೆ. ಈ ಅಲ್ಪಕಾಲದ ಸೆಳೆತ ನಾನು ಮತ್ತು ನನ್ನದು. ಹೇಗೆ ನಾನು ಎಂಬುದಕ್ಕೆ ಸ್ಪಷ್ಟ ಮಾಡಲಾಗಿತ್ತು, ಹೋಮ್ವರ್ಕನ್ನು ಸಹ ಕೊಡಲಾಗಿತ್ತು. ಎರಡು ಪ್ರಕಾರದ ನಾನು ಎಂಬುದನ್ನು ಸಮಾಪ್ತಿ ಮಾಡಿ ಒಂದು ಪ್ರಕಾರದ ನಾನು ಎಂಬುದನ್ನು ಇಟ್ಟುಕೊಳ್ಳಿ. ಎಲ್ಲರೂ ಈ ಹೋಮ್ವರ್ಕನ್ನು ಮಾಡಿದ್ದೀರಾ? ಈ ಹೋಮ್ವರ್ಕ್ನಲ್ಲಿ ಯಾರು ಸಫಲರಾದಿರಿ ಅವರು ಕೈ ಎತ್ತಿರಿ. ಪಾಸಾಗಿದ್ದೀರಾ? ಬಾಬ್ದಾದರವರು ಎಲ್ಲರನ್ನೂ ನೋಡಿದ್ದೇವೆ. ಸಾಹಸವನ್ನು ಈ ರೀತಿ ಹಿಡಿ, ಹೆದರಬಾರದು. ಒಳ್ಳೆಯದು, ಶುಭಾಶಯಗಳು ಸಿಗುತ್ತವೆ. ಪೂರ್ಣ ಮಾಡಿರುವವರು ಬಹಳ ಕಡಿಮೆ ಇದ್ದಾರೆ. ಮಾಡಿದ್ದರೆ ಕೈಯನ್ನೆತ್ತಿ, ಟಿವಿಯಲ್ಲಿ ಕೈಯನ್ನು ತೋರಿಸಿ, ಹಿಂದೆ ಇರುವವರನ್ನು ತೋರಿಸಿ. ಬಹಳ ಕಡಿಮೆ ಸಂಖ್ಯೆಯಲ್ಲಿ ಕೈಯನ್ನೆತ್ತಿದ್ದಾರೆ. ಈಗ ಏನು ಮಾಡುತ್ತೀರಿ? ಎಲ್ಲರಿಗೂ ತಮ್ಮ ಮೇಲೆ ತಮಗೆ ನಗು ಬರುತ್ತಾ ಇದೆ. ಒಳ್ಳೆಯದು. ಎರಡನೆಯ ಹೋಮ್ವರ್ಕ್ ಆಗಿತ್ತು ಕ್ರೋಧವನ್ನು ಬಿಡುವುದು. ಇದಂತೂ ಸಹಜವಲ್ಲವೇ? ಅಂದಾಗ ಕ್ರೋಧವನ್ನು ಯಾರು ಬಿಟ್ಟರು? ಇಷ್ಟು ದಿನಗಳಲ್ಲಿ ಕ್ರೋಧವನ್ನು ಮಾಡಲಿಲ್ಲವೇ? ಇದರಲ್ಲಿ ಬಹಳ ಮಂದಿ ಕೈ ಎತ್ತಿದ್ದಾರೆ. ಇದರಲ್ಲಿ ಸ್ವಲ್ಪ ಜಾಸ್ತಿ ಇದ್ದಾರೆ. ಯಾರೆಲ್ಲ ಕ್ರೋಧ ಮಾಡಿಲ್ಲ ತಮ್ಮ ಅಕ್ಕಪಕ್ಕ ಇರುವಂಥವರನ್ನು ಕೇಳುತ್ತೇವೆ. ಬಹಳಷ್ಟಿದ್ದಾರೆ. ಕ್ರೋಧ ಮಾಡಲಿಲ್ಲವೇ? ಸಂಕಲ್ಪದಲ್ಲಿ ಮನಸ್ಸಿನಲ್ಲಿ ಕ್ರೋಧ ಬಂದಿದೆ? ಆದರೂ ಸಹ ಶುಭಾಶಯಗಳು. ಒಂದು ವೇಳೆ ಮನಸ್ಸಿನಲ್ಲಿ ಬಂದಿತು, ಬಾಯಿಂದ ಮಾತನಾಡಲಿಲ್ಲವೆಂದರೆ ಅದಕ್ಕೂ ಶುಭಾಶಯಗಳು. ಬಹಳ ಒಳ್ಳೆಯದು. ಅಂದಾಗ ತಾವೇ ನೋಡಿಕೊಳ್ಳಿ, ಫಲಿತಾಂಶದ ಲೆಕ್ಕದಿಂದ ಸ್ಥಾಪನೆಯ ಕಾರ್ಯ ಸ್ವಯಂವನ್ನು ಸಂಪನ್ನ ಮಾಡುವುದು ಮತ್ತು ಸರ್ವ ಆತ್ಮರಿಗೆ ಮುಕ್ತಿಯ ಆಸ್ತಿಯನ್ನು ಕೊಡಿಸುವುದು, ಈ ಕಾರ್ಯ ಸಂಪನ್ನವಾಯಿತೆ. ಸ್ವಯಂವನ್ನು ಜೀವನ್ಮುಕ್ತ ಸ್ವರೂಪರನ್ನಾಗಿ ಮಾಡುವುದು ಮತ್ತು ಸರ್ವ ಆತ್ಮರಿಗೆ ಮುಕ್ತಿಯ ಆಸ್ತಿಯನ್ನು ಕೊಡಿಸುವುದು, ಇದು ಸ್ಥಾಪನಾಕರ್ತರಾದ ಆತ್ಮರ ಶ್ರೇಷ್ಠ ಕರ್ಮವಾಗಿದೆ. ಅಂದಾಗ ಬಾಪ್ದಾದ ಇದಕ್ಕಾಗಿ ಕೇಳುತ್ತೇವೆ, ಸರ್ವ ಬಂಧನದಿಂದ ಮುಕ್ತ ಜೀವನ್ಮುಕ್ತ ಸ್ಥಿತಿಯನ್ನು ಸಂಗಮದಲ್ಲಿಯೇ ತಲುಪಬೇಕು ಅಥವಾ ಸತ್ಯಯುಗದಲ್ಲಿ ತಲುಪಬೇಕೋ? ಸಂಗಮ ಯುಗದಲ್ಲಿ ಸಂಪನ್ನರಾಗಬೇಕಾಗಿದೆಯೇ ಅಥವಾ ಸತ್ಯಯುಗದಲ್ಲಿಯೂ ರಾಜಯೋಗವನ್ನು ಕಲಿಯಬೇಕೋ? ಇಲ್ಲಿಯೇ ಸಂಪನ್ನರಾಗಬೇಕಲ್ಲವೇ? ಸಂಪೂರ್ಣರು ಇಲ್ಲಿಯೇ ಆಗಬೇಕು. ಸಂಗಮಯುಗದ ಸಮಯವೂ ಸಹ ಅತಿ ದೊಡ್ಡ ಖಜಾನೆಯಾಗಿದೆ. ಅಂದಾಗ ಯಾರು ಸ್ವರ್ಣಿಮ ಸೂರ್ಯೋದಯವರನ್ನು ತಡೆ ಹಿಡಿದಿದ್ದಾರೆ ತಿಳಿಸಿ. ಬಾಪ್ದಾದ ಏನನ್ನು ಬಯಸುತ್ತೇವೆ? ಏಕೆಂದರೆ ತಂದೆಯ ಆಶಾದೀಪಗಳು ಮಕ್ಕಳೇ ಆಗಿದ್ದಾರೆ. ಅಂದಾಗ ತಮ್ಮ ಖಾತೆಯನ್ನು ಚೆನ್ನಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಕೆಲವು ಮಕ್ಕಳನ್ನು ನೋಡಿದೆವು, ಕೆಲವು ಮಕ್ಕಳು ಆರಾಮವಾಗಿದ್ದಾರೆ, ಆರಾಮವಾಗಿ ನಡೆಯುತ್ತಿದ್ದಾರೆ. ಏನಾದರೂ ಒಳ್ಳೆಯದೇ ಆಗಿದೆ. ಈಗ ಮೋಜು ಮಾಡಿ. ಸತ್ಯಯುಗದಲ್ಲಿ ಯಾರು ನೋಡುತ್ತಾರೆ? ಯಾರಿಗೆ ಗೊತ್ತಿದೆ? ಜಮಾ ಖಾತೆಯಲ್ಲಿ ಇಂತಹ ಮೋಜಿಲಾಲ್ ಎಂದಾದರೂ ಹೇಳಿ, ಮೋಜಿರಾಮ ಎಂದಾದರೂ ಹೇಳಿ. ಇಂತಹ ಮಕ್ಕಳನ್ನು ನೋಡಿದೆವು. ಮಜಾ ಮಾಡಿ. ಅನ್ಯರಿಗೂ ಹೇಳುತ್ತಾರೆ, ಅರೆ ಏನು ಮಾಡಬೇಕು? ಮಜವಾಗಿರಿ, ತಿನ್ನಿ ಕುಡಿಯಿರಿ, ಮಜವಾಗಿರಿ, ಮಜವಾಗಿರಿ ಎಂದು ತಂದೆಯು ಹೇಳುತ್ತಾರೆ. ಸ್ವಲ್ಪದರಲ್ಲಿಯೇ ರಾಜಿಯಾಗುವವರಿದ್ದಾರೆ. ಸ್ವಲ್ಪದರಲ್ಲಿಯೇ ರಾಜಿಯಾಗಿ. ವಿನಾಶಿ ಸಾಧನಗಳ ಮೋಜು ಅಲ್ಪಕಾಲದ್ದಾಗಿರುತ್ತದೆ. ಸದಾಕಾಲದ ಮೋಜನ್ನು ಬಿಟ್ಟು ಒಂದು ವೇಳೆ ಅಲ್ಪಕಾಲದ ಸಾಧನದ ಮೋಜಿನಲ್ಲಿರಲು ಇಚ್ಛಿಸುತ್ತೀರೆಂದರೆ ಬಾಪ್ದಾದ ಏನು ಹೇಳುತ್ತೇವೆ? ಸೂಚನೆಯನ್ನು ಕೊಡುತ್ತೇವೆ, ಮತ್ತೇನು ಮಾಡುತ್ತೇವೆ? ಕೆಲವರು ವಜ್ರದ ಗಣಿಯಲ್ಲಿ ಹೋಗುತ್ತಾರೆ ಮತ್ತು ಎರಡು ವಜ್ರಗಳನ್ನು ತೆಗೆದುಕೊಂಡು ಖುಷಿ ಪಡುತ್ತಾರೆಂದರೆ ಅವರಿಗೆ ಏನು ಹೇಳುವುದು? ಆದ್ದರಿಂದ ಈ ರೀತಿಯಾಗಬಾರದು. ಅತೇಂದ್ರಿಯ ಸುಖದ ಮೋಜಿನ ಉಯ್ಯಾಲೆಯಲ್ಲಿ ತೂಗಿ, ಅವಿನಾಶಿ ಪ್ರಾಪ್ತಿಗಳ ಉಯ್ಯಾಲೆಯ ಮೋಜಿನಲ್ಲಿ ತೂಗಿ. ಡ್ರಾಮಾದಲ್ಲಿ ನೋಡಿ, ಮಾಯೆಯ ಪಾತ್ರವೂ ಸಹ ವಿಚಿತ್ರವಾಗಿದೆ. ಇದೇ ಸಮಯದಲ್ಲಿ ಇಂತಿಂತಹ ಸಾಧನಗಳು ಹೊರಬಂದಿವೆ. ಮೊದಲು ಅದು ಇರಲೇ ಇಲ್ಲ. ಆದರೆ ಸಾಧನಗಳಿಲ್ಲದೆ ಯಾರು ಸಾಧನೆಯನ್ನು ಮಾಡಿದರೋ, ಸೇವೆಯನ್ನು ಮಾಡಿದರೋ ಅದರ ಉದಾಹರಣೆಯೂ ಸಹ ಎದುರಿನಲ್ಲಿ ಇದೆಯಲ್ಲವೇ? ಇವೆಲ್ಲ ಸಾಧನಗಳಿತ್ತೇನು? ಆದರೆ ಸೇವೆಯು ಎಷ್ಟಾಗಿತ್ತು? ಕ್ವಾಲಿಟಿ ಇರುವವರು ಹೊರಬಂದರಲ್ಲವೇ? ಆದಿರತ್ನಗಳಂತೂ ತಯಾರಾಗಿ ಬಿಟ್ಟರಲ್ಲವೇ? ಈ ಸಾಧನೆಗಳ ಆಕರ್ಷಣೆ ಇದೆಯೇ? ಸಾಧನಗಳನ್ನು ಉಪಯೋಗಿಸುವುದು ತಪ್ಪೆಂದು ಹೇಳಲು ಸಾಧ್ಯವಿಲ್ಲ. ಆದರೆ ಸಾಧನೆಯನ್ನು ಮರೆತು ಸಾಧನಗಳಲ್ಲಿ ತೊಡಗುವುದು ಇದಕ್ಕೆ ಬಾಪ್ದಾದ ತಪ್ಪೆಂದು ಹೇಳುತ್ತಾರೆ.
ಸಾಧನ ಜೀವನದ ಆರುವ ಕಲೆಯ ಸಾಧನೆಯಲ್ಲ, ಆಧಾರವಲ್ಲ. ಸಾಧನೆಯು ಆಧಾರವಾಗಿದೆ. ಒಂದು ವೇಳೆ ಸಾಧನೆಗೆ ಬದಲಾಗಿ ಸಾಧನಗಳನ್ನು ಆಧಾರವಾಗಿ ಮಾಡಿಕೊಂಡಿದ್ದೇ ಆದರೆ ಫಲಿತಾಂಶ ಏನಾಗುತ್ತದೆ? ಸಾಧನ ವಿನಾಶಿಯಾಗಿದೆ ಅಂದಾಗ ಅದರ ಫಲಿತಾಂಶವೇನು? ಸಾಧನ ಅವಿನಾಶಿಯಾಗಿದೆ, ಇದರ ಫಲಿತಾಂಶ ಏನಾಗಿರುತ್ತದೆ? ಒಳ್ಳೆಯದು. ನಾಲ್ಕು ಕಡೆಯ ಮಕ್ಕಳು ಪುರುಷಾರ್ಥ ಮತ್ತು ಪ್ರೀತಿಯ ಸಮಾಚಾರ ಪತ್ರಗಳು ಬಾಪ್ದಾದರವರಿಗೆ ತಲುಪಿದೆ. ಬಾಪ್ದಾದರವರು ಮಕ್ಕಳ ಉಮಂಗ ಉತ್ಸಾಹವನ್ನು ನೋಡಿ ಇದನ್ನು ಮಾಡುತ್ತೇವೆ, ಇದನ್ನು ಮಾಡುತ್ತೇವೆ, ಈ ಸಮಾಚಾರವನ್ನು ಕೇಳಿ ಖುಷಿಯಾಗುತ್ತದೆ. ಈಗ ಕೇವಲ ಯಾವ ಸಾಹಸವನ್ನಿಟ್ಟಿದ್ದೀರಿ, ಉಮಂಗ ಉತ್ಸಾಹವನ್ನಿಟ್ಟಿದ್ದೀರಿ, ಇದಕ್ಕೆ ಮತ್ತೆ ಮತ್ತೆ ಗಮನವನ್ನು ತರಿಸುತ್ತೇವೆ. ಪ್ರತ್ಯಕ್ಷದಲ್ಲಿ ತರುವುದು ಇದೇ ಎಲ್ಲ ಮಕ್ಕಳ ಪ್ರತಿ ಬಾಪ್ದಾದರವರ ಹೃದಯದ ಆಶೀರ್ವಾದವಾಗಿದೆ. ಮತ್ತು ಎಲ್ಲರ ನಾಲ್ಕು ಕಡೆಯ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಸಂಪನ್ನರಾಗುವಂತಹ ಶ್ರೇಷ್ಠ ಆತ್ಮಗಳಿಗೆ ಸದಾ ಸ್ವದರ್ಶನ ಮಾಡುವಂತಹ ಸ್ವದರ್ಶನ ಚಕ್ರಧಾರಿ ಮಕ್ಕಳಿಗೆ ಸದಾ ದೃಢ ಸಂಕಲ್ಪದ ಮೂಲಕ ಮಾಯಾಜೀತರಾಗಿ ತಂದೆಯ ಮುಂದೆ ಸ್ವಯಂವನ್ನು ಪ್ರತ್ಯಕ್ಷತೆ ಮಾಡುವಂತಹ, ವಿಶ್ವದ ಮುಂದೆ ತಂದೆಯನ್ನು ಪ್ರತ್ಯಕ್ಷತೆ ಮಾಡುವಂತಹ ಸರ್ವಿಸೇಬಲ್, ನಾಲೆಜ್ಫುಲ್, ಸಕ್ಸಸ್ಫುಲ್ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಪದಮ ಪದಮ ಗುಣ ಆಶೀರ್ವಾದಗಳು ಮತ್ತು ನಮಸ್ತೆ ನಮಸ್ತೆ. ಆತ್ಮೀಯ ಬಾಪ್ದಾದರವರಿಗೆ ಆತ್ಮೀಯ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ವರದಾನ: ಸತ್ಯವಾದ ಸ್ವಚ್ಛವಾದ ಹೃದಯದ ಆಧಾರದಿಂದ ನಂಬರ್ 1 ತೆಗೆದುಕೊಳ್ಳುವಂತಹ ದಿಲಾರಾಮ್ ಪಸಂದ್ ಭವ. ವಿವರಣೆ: ದಿಲಾರಾಮ್ ತಂದೆಗೆ ಸತ್ಯ ಹೃದಯವುಳ್ಳಂತಹ ಮಕ್ಕಳೇ ಇಷ್ಟವಾಗುತ್ತಾರೆ. ಪ್ರಾಪಂಚಿಕ ಬುದ್ಧಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆದರೆ ಸತ್ಯವಾದ ಸ್ವಚ್ಛ ಹೃದಯವುಳ್ಳವರಾಗಿದ್ದರೆ ನಂಬರ್ 1 ಪಡೆದುಕೊಳ್ಳುತ್ತಾರೆ. ಏಕೆಂದರೆ ತಂದೆ ಇಷ್ಟು ವಿಶಾಲ ಬುದ್ಧಿಯನ್ನು ಕೊಟ್ಟು ಬಿಡುತ್ತಾರೆ. ಅದರಿಂದ ರಚಯಿತನನ್ನು ತಿಳಿಯುವುದರಿಂದ ಹಿಡಿದು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದು ಬಿಡುತ್ತಾರೆ. ಆದ್ದರಿಂದ ಸತ್ಯ ಸ್ವಚ್ಛ ಹೃದಯದ ಆಧಾರದಿಂದಲೇ ನಂಬರ್ ತಯಾರಾಗುತ್ತದೆ, ಸೇವೆಯ ಆಧಾರದಿಂದ ಅಲ್ಲ. ಸತ್ಯ ಹೃದಯದವರ ಸೇವೆಯ ಪ್ರಭಾವ ಹೃದಯದವರೆಗೆ ಮುಟ್ಟುತ್ತದೆ. ಬುದ್ಧಿಯುಳ್ಳವರ ಹೆಸರು ಸಂಪಾದಿಸುತ್ತಾರೆ ಮತ್ತು ಹೃದಯವಂತರು ಪ್ರಪಂಚವನ್ನು ಸಂಪಾದಿಸುತ್ತಾರೆ.
ಸ್ಲೋಗನ್: ಸರ್ವರ ಪ್ರತಿ ಶುಭ ಚಿಂತನೆ ಮತ್ತು ಶುಭ ಕಾಮನೆ ಇಡುವಂಥದ್ದೇ ಸತ್ಯ ಪರೋಪಕಾರವಾಗಿದೆ. ಅವ್ಯಕ್ತ ಸೂಚನೆ: ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನರಾಗುತ್ತಾರೆ, ಕಳೆದು ಹೋಗಿರುತ್ತಾರೆ, ಅವರ ಹೊಳಪು ಅನುಭೂತಿಯ ಕಿರಣಗಳು ಬಹಳ ಶಕ್ತಿಶಾಲಿಯಾಗಿರುತ್ತವೆ. ಯಾವುದೇ ಸಮಸ್ಯೆ ಸಮೀಪ ಬರುವುದು ದೂರ ಆದರೆ ಕಣ್ಣು ಎತ್ತಿ ನೋಡಲು ಸಹ ಸಾಧ್ಯವಿಲ್ಲ. ಅವರಿಗೆ ಎಂದೂ ಯಾವುದೇ ಪ್ರಕಾರದ ಕಷ್ಟವಾಗುವುದಿಲ್ಲ. ಓಂ ಶಾಂತಿ.